ಓಂ ದುಮ್ ದುರ್ಗಾಯ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to my channel. Hello my tarot bees, ಹೇಗಿದ್ದೀರಾ ಎಲ್ಲರೂ? I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕಲ್ಲಿ ನಿಮ್ಮ ಪರ್ಸನಿನ current energies as usual check ಮಾಡ್ತೀವಿ. ಆ್ಯಂಡ್ ಇನ್ನು ಅದರ್ ವಿಡಿಯೋ ನಿಮಗೆ ಡಿಫ್ರೆಂಟ್ ಟಾಪಿಕ್ ರೀಡಿಂಗ್ ಸಿಗುತ್ತೆ, ಓಕೆನಾ? ಸೊ let's check ನಿಮ್ಮ ಪರ್ಸನಿನ current energy ಏನಿದೆ ಅಂತ, ಅವರ ಒಂದು ತಲೆಯಲ್ಲಿ ಏನಿದೆ ಇವಾಗ, ಏನೇನೆಲ್ಲ ಓಡ್ತಾ ಇದೆ, it's about current energies, ಓಕೆನಾ? ನೀವು ಯಾವಾಗ ನೋಡಿದ್ರು ಕೂಡ ಇದು ರೆಸೊನೇಟ್ ಆಗುತ್ತೆ, because this is a timeless general reading. And ಅಕಸ್ಮಾತ್ ನಿಮಗೆ ಈ ವಿಡಿಯೋಸ್ ಏನಾದ್ರು ರೆಸೊನೇಟ್ ಆದರೆ you can take personal readings also. Personal readings ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. So let's check what's on their mind. ತುಂಬ ಸ್ಟಕ್ನೆಸ್ ಇದೆ, ಇನ್ನೂ ಇಬ್ಬರು ಮಾತಾಡ್ತಾ ಇಲ್ಲ ಅನಿಸುತ್ತೆ. ಓಕೆ, ಸೊ ಇನ್ನೂ ಕೂಡ ನಿಮ್ಮ ಒಂದು ನೋ ಕಾಂಟ್ಯಾಕ್ಟ್ ಅಥವಾ ಒಂದು ಜಗಳ ಇನ್ನೂ ಕಂಟಿನ್ಯೂ ಆಗ್ತಾ ಇದೆ ಅಂತ ಅನ್ನಿಸ್ತದೆ. ಲೈಕ್ ಇಬ್ಬರು ಮಧ್ಯೆ ಇನ್ನೂ ಒನ್ ಆಫ್ ಸಿಚುಯೇಷನ್ ಇಲ್ಲಿ ನಡೀತಾ ಇದೆ. ಸೊ ನಿಮ್ಮ ಪರ್ಸನ್ ಮೈಂಡಲ್ಲಿ ಏನು ನಡೀತಾ ಇದೆ ಅಂತ ನೋಡೋದಾದರೆ, they want to reunite. ಅವರು ನಿಮ್ಮ ಜೊತೆ ರಿಯೂನಿಯನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಆಲ್ಸೋ ನಿಮ್ಮನ್ನು ಮೀಟ್ ಆಗಬೇಕು ಅಂತ ತುಂಬ ಯೋಚನೆ ಮಾಡ್ತಾ ಇದ್ದಾರೆ. ಯಾವ ರೀತಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಹೇಗೆ ಮೀಟ್ ಆಗ್ಬೋದು, ಹೇಗೆ ನಿಮ್ಮನ್ನು ಕನ್ವಿನ್ಸ್ ಮಾಡ್ಬೋದು ಟು ಗೆಟ್ ಬ್ಯಾಕ್ ಟುಗೆದರ್, ನಿಮ್ಮ ಜೊತೆ ಒಂದು ರಿಯೂನಿಯನ್ ಆಗೋಕ್ಕೆ ಏನೇನೆಲ್ಲ ಬೇಕೋ ಅದನ್ನು ಥಿಂಕ್ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ನೀವಿಬ್ಬರು ಕಾಲೇಜ್ ಫ್ರೆಂಡ್ಸ್ ಇಲ್ಲ ಇಬ್ಬರು ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತಾಯಿದ್ರೆ ನೀವು ಅಲ್ಲಿಗೆ ಬರ್ತೀರಾ, ಆವಾಗ ನಿಮ್ಮ ಹತ್ರ ಮಾತಾಡಬಹುದು ಅನ್ನೋದೊಂದು ಥಿಂಕ್ ಮಾಡ್ತಾ ಇದ್ದಾರೆ. ಇಲ್ಲ ಅಂತಾರೆ ಲೈಕ್ ನೀವೇನಾದ್ರು ಪಾಸ್ಟಲ್ಲಿ ಇಬ್ಬರು ಕಾಲೇಜ್ ಫ್ರೆಂಡ್ಸ್ ಆಗಿದ್ರೆ ನನಗಿಲ್ಲಿ ರಿಯೂನಿಯನ್ ಕಾಣಿಸ್ತಾ ಇದೆ ಅಂತಂದರೆ ಈ school get together, college get together ಮಾಡ್ತಾರಲ್ವ, so ಆ ರೀತಿಲಿ ಫ್ರೆಂಡ್ಸ್ಗಳೆಲ್ಲ ಗೆಟ್ ಟುಗೆದರ್ ಮಾಡಿದಾಗ ನೀವು ಕೂಡ ಅಲ್ಲಿ ಬಂದಿರ್ತೀರಾ ಅನ್ನೋದೊಂದು ಯೋಚನೆ ಮಾಡ್ತಾ ಇದ್ದಾರೆ. If not, ನಿಮ್ಮ ಪರ್ಸನ್ ರೈಟ್ ನಾವು ಇಲ್ಲಿ currently if you are working together, if you are learning together, ನಿಮ್ಮ ಪರ್ಸನ್ ನಿಮ್ಮನ್ನು ಮೀಟ್ ಆಗೋದಕ್ಕೆ ಆ ಒಂದು ಪ್ಲೇಸಲ್ಲಿ, ಪರ್ಟಿಕ್ಯುಲರ್ ಪ್ಲೇಸಲ್ಲಿ ನಿಮ್ಮಿಬ್ಬರದ್ದು ಇಲ್ಲಿ ಏನೋ ಒಂದು ಮೀಟಿಂಗ್ ಸ್ಪಾಟ್ ಇದೆ, ಓಕೆನಾ? ಆ ಒಂದು ಸ್ಪಾಟ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಅಲ್ಲಿ ನಿಮ್ಮನ್ನ ಕರ್ಕೊಂಡೋಗಿ ಮಾತಾಡಬೇಕು ಅಂತ ಇಲ್ಲಿ ಥಿಂಕ್ ಮಾಡ್ತಾ ಇದ್ದಾರೆ, ಓಕೆನಾ? ಇಲ್ಲಿ ತುಂಬ ಜನಕ್ಕೆ ಮೀಟಿಂಗ್ ಸ್ಪಾಟ್ ಇದೆ, ಅದೆಲ್ಲಾದರೂ ಆಗಿರ್ಬೋದು. ಸೊ ಅದ್ರ ಬಗ್ಗೆ ಇವಾಗ ಕಂಪ್ಲೀಟ್ ಸ್ಪೆಷಲಿ ಇಲ್ಲಿ ನನಗೆ ಇಲ್ಲಿ ಕಾಣಿಸ್ತಾ ಇರೋದು ಕೊಲೀಗ್ಸ್, ನೀವಿಬ್ಬರು ತುಂಬ ಜನ ಕೊಲೀಗ್ಸ್ ಆಗಿದ್ದೀರಾ. ನೀವು ಯಾರಿಗೋಸ್ಕರ ಈ ವಿಡಿಯೋ ನೋಡ್ತಾ ಇದ್ದೀರಾ, ಇವರು ನಿಮ್ಮ ಕೊಲೀಗ್ ಆಗಿದ್ದಾರೆ ಅನ್ನೋದು ನನಗಿಲ್ಲಿ ಅನ್ನಿಸ್ತಾ ಇದೆ. ಸೊ ಈ ಪರ್ಸನ್ ಅದ್ರ ಬಗ್ಗೆ ಹೇಗಾದರೂ ಮಾಡಿ ನಿಮ್ಮ ಹತ್ರ ಮಾತಾಡಬೇಕು, ಹೇಗಾದರೂ ಮಾಡಿ ನಿಮ್ಮನ್ನ ಕನ್ವಿನ್ಸ್ ಮಾಡಬೇಕು, ಒಂದು ರಿಯೂನಿಯನ್ಗೆ ಇಲ್ಲ ಯೂನಿಯನ್ಗೆ ನಿಮ್ಮನ್ನು ಅವ್ರ ಹತ್ರ ಎಳ್ಕೊಬೇಕು ಅನ್ನೋದು ಇವರ ಒಂದು ಮೈಂಡ್ಸೆಟ್ಟಲ್ಲಿ ತುಂಬ ಓಡ್ತದೆ. ಲೈಕ್ ಯಾವ ರೀತಿ ಆ್ಯಕ್ಷನ್ ತೊಗೊಳ್ಬೇಕು, ನಿಮ್ಮನ್ನು ಒಪ್ಸೋದಕ್ಕೆ ಯಾವ ರೀತಿ ಮಾತಾಡಬೇಕು ಅನ್ನೋದು ಇವರ ಒಂದು ಥಾಟ್ಸಲ್ಲಿ ಓಡ್ತಾ ಇದೆ. And there are some hidden feelings in here. Like ಅವರ ಒಂದು ಮನಸ್ಸೊಳಗಡೆ ನಿಮ್ಮ ಬಗ್ಗೆ ಏನೇನೋ ಒಂದು ಫೀಲಿಂಗ್ಸ್ ಹೈಡ್ ಆಗಿದೆ ಅಂತಂದರೆ ಏನೋ ಒಂದು ಸೀಕ್ರೆಟಿವ್ ಫೀಲಿಂಗ್ಸ್ ಇದೆ, ಯಾರ ಹತ್ರನೂ ಹೇಳ್ಕೊಳ್ದೇ ಇರೋ ಅಂತ ಒಂದು ಸೀಕ್ರೆಟಿವ್ ಫೀಲಿಂಗ್ಸ್ ನನಗಿಲ್ಲಿ ಕಾಣಿಸ್ತಾ ಇದೆ. ವೆರಿ ಎಮೋಷ್ನಲ್ ಸೈಡ್ ಅಂತನಾದ್ರು ಹೇಳ್ಬೋದು, ಲೈಕ್ ಒಂದು ಡೀಪ್ ಇನ್ಸೈಡ್ ಅವರ ಒಂದು ಎಮೋಷ್ನಲ್ ಸೈಡ್ ಅಂತನಾದ್ರು ಹೇಳ್ಬೋದು, ಇಲ್ಲ ತುಂಬ ಒಂದು ಈವಿಲ್ ಆಗಿ ಕೂಡ ಥಿಂಕ್ ಮಾಡ್ತಾ ಇರ್ಬೋದು ಈ ಪರ್ಸನ್, ಓಕೆನಾ? But as I can see ಇಲ್ಲಿ ನಾನು ಕಂಪ್ಲೀಟ್ ನೆಗೆಟಿವ್ ಅಂತಲೂ ಹೇಳಲ್ಲ, ಕಂಪ್ಲೀಟ್ ಪಾಸಿಟಿವ್ ಅಂತಲೂ ಹೇಳಲ್ಲ. ಬಟ್ ನನಗಿಲ್ಲಿ ಅನ್ನಿಸ್ತಿರೋ ಪ್ರಕಾರ ಸ್ವಲ್ಪ ನಿಮ್ಮ ಬಗ್ಗೆ ಒಂದು ಪ್ಯೂರ್ ಆಗಿ ಅಂತಂದರೆ ನಿಮ್ಮನ್ನು ಒಂದು ಪ್ಯೂರ್ ಪರ್ಸ್ನಾಲಿಟಿಯಾಗಿ ಇವರ ಮನಸ್ಸಲ್ಲಿ ನೋಡ್ತಾರೆ. ಇವ್ರು ಯಾರ ಮುಂದೆ ಏನೇ ತೋರಿಸಿದ್ರು ಅಥವಾ ಯಾರ ಮುಂದೆ ಏನೇ ಹೇಳಿದ್ರು ಅಂತ ಅಂದರೆ ನಿಮ್ಮನ್ನು ಬ್ಲೇಮ್ ಮಾಡಿದ್ರು ಕೂಡ ಬೇರೆಯವ್ರ ಮುಂದೆ ಇಫ್ ಮಾಡ್ತಿದ್ರೆ, ಇವರ ಮನಸ್ಸಲ್ಲಿ ನೀವು ತುಂಬ ಒಂದು ತುಂಬ pure person and you are a single woman, okay ಅನ್ನೋದು ಇವ್ರ ಮೈಂಡಲ್ಲಿದೆ. ಇಲ್ಲ ನೀವು ಮೆನ್ ಆದರೂ ಕೂಡ ಈ ಒಂದು ಪರ್ಸನ್ ಮನಸ್ಸಲ್ಲಿ ನೀವು ತುಂಬ ಒಂದು ಶುದ್ಧ ಪರ್ಸನ್ ಅನ್ನೋ ಥರ ಇಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ. ಅವರ ಒಂದು ಎಮೋಷ್ನಲ್ ಸೈಡ್ನ ಅವ್ರು ನಿಮ್ಮ ಹತ್ರ ತೋರಿಸ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಇಲ್ಲಿ ಅವರು ನಾನು ಸರಿ ಮಾಡೋದನ್ನ ತಪ್ಪು ಮಾಡೋದನ್ನ ಅನ್ನೋದು ಇಲ್ಲಿ ಅಂದ್ಕೊಳ್ತಾ ಇದ್ದಾರೆ. ಈ ಪರ್ಸನ್ ಯಾವಾಗ್ಲೂ ಒಂದು ಮಾಸ್ಕ್ ಹಾಕೊಂಡಿರ್ತಾರೆ. There is some veil, like ಒಂದು ಪರ್ದೆ ಇದೆ ಇವರ ಒಂದು, ತೋರಿಸ್ಕೊಳ್ಳೋದು ಬೇರೆ, ಒಳಗಡೆ ಇರೋದು ಬೇರೆ. So they are feeling about that. ಅವರ ಒಂದು ಫೀಲಿಂಗ್ಸ್ ಇರೋದು ಬೇರೆ, ಒಳಗಡೆ ಮನಸ್ಸೊಳಗಡೆ ಇರೋ ಫೀಲಿಂಗ್ಸ್ ಬೇರೆ, ಬಟ್ ಆಚೆ ತೋರಿಸ್ಕೊಳ್ತಾ ಇರೋದು ಬೇರೆ. Wait, let me check what is this hidden feelings, ಓಕೆನಾ? ನಾನು ಇದೊಂದಕ್ಕೆ ನಾನು ಕ್ಲಾರಿಫೈಯರ್ ತೆಗೆಯೋದಕ್ಕೆ ಇಷ್ಟಪಡ್ತೀನಿ. If needed ನಾನು ಬೇರೆದಕ್ಕೂ ತೆಗಿತೀನಿ, but let's check what's that hidden feeling. ಇವರ ಒಂದು ಹಿಡನ್ ಫೀಲಿಂಗ್ ಏನು? ಓಕೆ, ಇವರ ಒಂದು ಹಿಡನ್ ಫೀಲಿಂಗಲ್ಲಿ ಏನಿದೆ ಅಂತಂದರೆ ಇವರ ಒಂದು ಫ್ಯೂಚರ್ ಪರ್ಸನ್ ನೀವೇ ಅಂತ ಅವರು ಡಿಸೈಡ್ ಆಗಿದ್ದಾರೆ. That is what they are hiding, that is what they are hiding. Okay. So ಇವರ ಒಂದು ಬಾಳ ಸಂಗಾತಿ ಅಥವಾ ಒಂದು ಫ್ಯೂಚರ್ ಪಾರ್ಟ್ನರ್, ಇವರ ಒಂದು ಲೈಫ್ ಪಾರ್ಟ್ನರ್ ನೀವೇ. ಯಾರೇ ಬಂದರೂ ಕೂಡ ನಿಮ್ಮ ಪ್ಲೇಸ್ನ ಯಾರು ಫಿಲ್ ಮಾಡೋದಕ್ಕಾಗಲ್ಲ ಅಂತ ಇವರ ಮನಸ್ಸೊಳಗಡೆ ಅದು ತುಂಬ ಕೂತ್ಬಿಟ್ಟಿದೆ. ಇವರ ಒಂದು ಮುಂದೆ ಏನೇ ನಡೆದ್ರು ಅದ್ರ ನಿಮ್ಮ ಜೊತೆ ನಡಿಬೇಕು ಅಂತ ಮಾತ್ರ ಇವರ ಮನಸ್ಸಲ್ಲಿದೆ. ಬಟ್ ಆಚೆ ತೋರಿಸ್ಕೊಳ್ಳೋದು dead opposite, dead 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 opposite ಆಗಿದೆ, ಓಕೆನಾ? ಸೊ ಯಾವ ರೀತಿ ತೋರಿಸ್ಕೊಳ್ತೀಯಾರ ಆಚೆ? ಆ್ಯಸ್ ಯೂಶುವಲ್ ತುಂಬ ರೂಡಾಗಿ, ಏನೂ ಮ್ಯಾಟರೇ ಆಗ್ತಾ ಇಲ್ಲ. ನೀವಿದ್ರು ಇಲ್ಲ ಅಂತಂದ್ರೂ ಕೂಡ ಅವ್ರಿಗೇನು ಅನ್ಸಲ್ಲ, ಅವರು ಕಲ್ ಮನ್ಸಿನವರು. ಈವನ್ ನಿಮಗೂ ಕೂಡ ಅದು ಅನ್ನಿಸ್ತಾ ಇರ್ಬೋದು, ಈ ಪರ್ಸನ್ ಇಷ್ಟೆಲ್ಲ ಮಾಡಿದ್ರು ಅಥವಾ ನಾನು ಇವ್ರ ಮುಂದೆ ಗೋಗರಿತಾ ಇದ್ರು ಅಥವಾ ಏನೇ ಆದರೂ ಕೂಡ ಈ ಪರ್ಸನ್ ಕರಗ್ತಾ ಇಲ್ಲ, ಈ ಪರ್ಸನ್ ತುಂಬ ಸ್ಟ್ರಾಂಗ್ ಆಗಿದ್ದಾರೆ, ತುಂಬ ಸ್ಟ್ರಿಕ್ಟಾಗಿ ತೋರಿಸ್ಕೊಳ್ತಾ ಇದ್ದಾರೆ, ಇವ್ರಿಗೆ ನಾನು ಬೇಡ, ಇವ್ರಿಗೆ ನಾನು ನೆಸಸರಿ ಇಲ್ಲ, ಅಷ್ಟು ಸ್ಟ್ರಾಂಗ್ ಆಗಿದ್ದಾರೆ ಅಂತ ನಿಮಗೆ ಅನ್ನಿಸ್ತಾ ಇರ್ಬೋದು. ಬಟ್ ಇದು ಬರೀ ಆಚೆ ತೋರಿಸ್ಕೊಳ್ತಾ ಇದ್ದಾರೆ ಅಷ್ಟೇ, ಓಕೆನಾ? Because ಇವರ ಮನಸ್ಸೊಳಗಡೆ ಇರೋದು ನೀವು ಮಾತ್ರ. ಅದಕ್ಕೋಸ್ಕರನೇ ಅವರು for many of you ಇಲ್ಲಿ ನಿಮ್ಮ ಪರ್ಸನ್ ಯಾರನ್ನೂ ಇನ್ನೂ ಅಲೋ ಮಾಡಿಲ್ಲ. ಬಟ್ ತುಂಬ ಜನ ಥರ್ಡ್ ಪಾರ್ಟಿಲಿದ್ದಾರೆ. ಥರ್ಡ್ ಪಾರ್ಟಿ ಯಾರ್ಯಾರಿಲ್ಲ ಅವ್ರಿಗೆ ನಾನು ಹೇಳ್ತಾ ಇರೋದು, ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ತುಂಬ ಕ್ಲಿಯರ್ ಆಗಿದ್ದಾರೆ. ಅದಕ್ಕೋಸ್ಕರ ಅವರು ಯಾರನ್ನೂ ಕೂಡ ಅಲೋ ಮಾಡ್ತಾ ಇಲ್ಲ. And externally they are showing it like they are very rude, ಅವ್ರು ಯಾರಿಗೂ ಬಗ್ಗಲ್ಲ, ಯಾರಿಗೂ ತಗ್ಗಲ್ಲ, ಅವ್ರದ್ದೇ ಅವ್ರು ಮಾಡೋದು, ಅವ್ರು ಹೇಳ್ದಂಗೆ ಇರಬೇಕು, ಅವ್ರು ಡಾಮಿನೇಟಿಂಗ್, ತುಂಬ ಸ್ಟ್ರಿಕ್ಟ್ ಪರ್ಸನ್, ತುಂಬ ಒಂದು ರೂಡ್ ಪರ್ಸ್ನಾಲಿಟಿ ಅನ್ನೋ ಥರ ಆ ಪರ್ಸನ್ ಇಲ್ಲಿ ತೋರಿಸ್ಕೊಳ್ತಾ ಇದ್ದಾರೆ. ಸೊ ಅವ್ರು ಏನು ತೋರಿಸ್ಕೊಳ್ತಾ ಇಲ್ಲ, ಏನು ಹೈಡ್ ಮಾಡ್ತಾ ಇದ್ದಾರೆ, ಅವರು ನಿಮಗೋಸ್ಕರ ಒದ್ದಾಡ್ತಾ ಇದ್ದಾರೆ ಗೊತ್ತಾ ಮನಸ್ಸಲ್ಲಿ. ಆ ಒದ್ದಾಟ, ಆ ಹಿಂದಿಲಿ ಒಂದು ವರ್ಡ್ ಹೇಳ್ತಾರೆ ತಡಪ್ ಅಂತ, ಲಿಟ್ರಲಿ ಅದಾಗ್ತಾ ಇದೆ ಇಲ್ಲಿ. ನನಗದು ಗೋಗರಿತಾ ಇದ್ದಾರೆ ಗೈಸ್, ನಿಮಗೋಸ್ಕರ ನಿಜವಾಗ್ಲೂ ಗೋಗರಿತಾ ಇದ್ದಾರೆ. ನೀವು ಬರಲಿ, ನೀವು ಅವ್ರ ಜೊತೆ ಇರಲಿ, ನಿಮ್ಮಿಬ್ಬರು ರಿಲೇಷನ್ಶಿಪ್ ಕಂಪ್ಲೀಟಾಗಿ ಸರಿ ಹೋಗಬೇಕು, ಪ್ರತಿಯೊಂದು ಚೆನ್ನಾಗಾಗಬೇಕು, ನಿಮ್ಮಿಬ್ಬರ ಮಧ್ಯೆ ಯಾವ ಪ್ರಾಬ್ಲಮ್ ಕೂಡ ಇರಬಾರ್ದು. ಆ್ಯಂಡ್ ನೀವು I guess ಇದೊಂದು ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಇತ್ತು ಅನ್ಸುತ್ತೆ. ಯಾರ್ಯಾರೆಲ್ಲ ಇವಾಗ ನೋಡ್ತಾ ಇದ್ದೀರಾ, ನಿಮ್ಮಿಬ್ಬರ ಮಧ್ಯೆ ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಇತ್ತು ಅನ್ಸುತ್ತೆ. So they are thinking about that, ಎಷ್ಟು ಚೆನ್ನಾಗಿತ್ತು ನಮ್ಮಿಬ್ಬರು ರಿಲೇಷನ್ಶಿಪ್, ಇವಾಗೆಲ್ಲ ಹಾಳಾಯಿತು, ನನಗೆ ಮತ್ತೆ ಬೇಕು ಆ ಪರ್ಸನ್, ನನ್ನ ಪರ್ಸನ್ ನನಗೆ ವಾಪಸ್ ಬೇಕು, ನೋ ಮ್ಯಾಟರ್ what ಅನ್ನೋದು ನನಗಿಲ್ಲಿ ಕಾಣಿಸ್ತಾ ಇದೆ. And they are willing to work on it. ಅವರು ಈ ಒಂದು ರಿಲೇಷನ್ಶಿಪ್ನ ಮತ್ತೆ ರೀಬಿಲ್ಡ್ ಮಾಡೋದಕ್ಕೆ ವರ್ಕ್ ಮಾಡೋದಕ್ಕೆ ಬಯಸ್ತಿದ್ದಾರೆ. Specially they want to meet. ಇವಾಗ ಅವರು ನಿಮಗೆ ಎಲ್ಲಿ ಸಾಧ್ಯ ಆಗುತ್ತೆ ಅಲ್ಲಿ ಮೀಟ್ ಮಾಡಬೇಕು ಅಂತ ಬಯಸ್ತಾ ಇದ್ದಾರೆ. ಅಕಸ್ಮಾತ್ ನೀವು ಅಟ್ಲೀಸ್ಟ್ ಒಂದು ಗ್ಲ್ಯಾನ್ಸ್ ಎಲ್ಲಾರು ನಾನು ನೋಡಿದ್ರೆ ಸಾಕು, ನಾನು ನನ್ನ ಪರ್ಸನ್ನ ನೋಡಬೇಕು, ನಾನು ಅವ್ರ ಜೊತೆ ರಿಯುನೈಟ್ ಆಗಬೇಕು. ಆ್ಯಂಡ್ ಆಲ್ಸೋ ಒಂದು ರೊಮ್ಯಾಂಟಿಕ್ ಸಿಚುಯೇಷನ್ ಕೂಡ ಇವರಲ್ಲಿ ಫೀಲ್ ಮಾಡ್ತಾ ಇದ್ದಾರೆ. They want that romance to happen, ಓಕೆನಾ? ಸೊ ಅವರ ಒಂದು ಓವರ್ ಆಲ್ ಡಾಮಿನೇಟಿಂಗ್ ಎನರ್ಜಿ ಏನಿದೆ ಅಂತಂದರೆ ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದಾರೆ, ತುಂಬ ಪ್ರೆಷರ್ ಓವರ್ಲೋಡ್ ಆಗ್ತಾಯಿದೆ, ಎಲ್ಲ ಕಡೆಯಿಂದ ಅವರಿಗೆ ಪ್ರೆಷರ್ ಓವರ್ಲೋಡ್ ಆಗ್ತಿದೆ, ಮೆಂಟಲಿ ತುಂಬ ಸ್ಟ್ರಕ್ ಆಗಿದ್ದಾರೆ, ಮೆಂಟಲಿ ಓವರ್ಲೋಡ್ ಆಗ್ತಾ ಇದೆ, ಅವ್ರಿಗೆ ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಅಷ್ಟು ಸ್ಟ್ರೆಸ್ ಅವ್ರಿಗೆ ಇವಾಗ ಆಗ್ತಾ ಇದೆ. ಕಂಪ್ಲೀಟ್ ಸ್ಟ್ರೆಸ್, ಕಂಪ್ಲೀಟ್ ಸ್ಟ್ರೆಸ್, ತುಂಬ ಬರ್ಡನ್ ಫೀಲ್ ಆಗ್ತಾ ಇದೆ. Because ನೀವು ಇರುವಾಗ ಅರ್ಧ ಭಾರ ನೀವು ತೊಗೊಳ್ತಾ ಇದ್ರಿ, ಇನ್ನು ಅರ್ಧ ಭಾರ ಅವ್ರು ತೊಗೊಳ್ತಾ ಇದ್ರು. ಬಟ್ ಇವಾಗ ಎಲ್ಲ ಭಾರ ಅವ್ರೊಬ್ರ ಮೇಲೆ ಆಗಿದೆ. ಯಾರ ಹತ್ರನೂ ಹೇಳ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಬಿಡೋದಕ್ಕಾಗ್ತಾ ಇಲ್ಲ. ಬಟ್ ಆಚೆ ಮಾತ್ರ ಇವ್ರಿಗೆ ಏನು ಆಗ್ತಾ ಇಲ್ಲ, ಇವ್ರು ಏನು ಮ್ಯಾಟ್ರೇ ಅಲ್ಲ ಅನ್ನೋ ಥರ ನನಗಿಲ್ಲಿ ಕಾಣಿಸ್ತದೆ. ಲೈಕ್ ಅವ್ರು ತೋರಿಸ್ಕೊಳ್ತಾ ಇದ್ದಾರೆ, ಓಕೆನಾ? ಸೊ ಓವರಾಲ್ ಆಗಿ ನೋಡೋದಾದರೆ ಇವತ್ತಿನ ಎನರ್ಜಿ ಪ್ರಕಾರ ನಿಮ್ಮ ಪರ್ಸನ್ ನಿಮ್ಮನ್ನ ನೋಡಬೇಕು, ಮೀಟ್ ಆಗಬೇಕು, ನಿಮ್ಮ ಜೊತೆ ಒಂದು ರಿಯೂನಿಯನ್ ಆಗಬೇಕು ಅಂತ ಕಾಯ್ತಾ ಇದ್ದಾರೆ.
ಇವ್ರ ಮನಸ್ಸೊಳಗಡೆನೂ ಕೂಡ ನಿಮಗೋಸ್ಕರ ಅದೊಂದು ತುಂಬ ಹಿಡನ್ ಫೀಲಿಂಗ್ಸ್ ಇದೆ, ದಟ್ ಅವರ ಒಂದು ಲೈಫ್ ಪಾರ್ಟ್ನರ್ ಅಥವಾ ಒಂದು ಲಾಂಗ್ ಟರ್ಮ್ ಪಾರ್ಟ್ನರ್ ನೀವೇ, ಯಾವತ್ತಿದ್ರೂ ನೀವೇ, ನಿಮ್ಮ ಪ್ಲೇಸಲ್ಲಿ ಯಾರು ಬಂದು ಕೂತ್ರು ಅದು ಫುಲ್ಫಿಲ್ ಮಾಡೋದಕ್ಕಾಗಲ್ಲ ಅಂತ. ಆ್ಯಂಡ್ ಆಚೆ ಮಾತ್ರ ತೋರಿಸ್ಕೊಳ್ತಾ ಇರೋದು ಇವ್ರು ತುಂಬ ರೂಡ್, ಯಾರಿಗೂ ಕೂಡ ಕೇರ್ ಮಾಡಲ್ಲ, ಇವ್ರದ್ದೇ ಇವ್ರಿಗೆ ತುಂಬ ಸ್ಟ್ರಾಂಗ್ ಪರ್ಸನ್, ಇವ್ರ ಮನಸ್ಸು ಗಟ್ಟಿ ಮನಸ್ಸು ಅನ್ನೋ ಥರ ಇಲ್ಲಿ ತೋರಿಸ್ಕೊಳ್ತಾ ಇದ್ದಾರೆ. ಬಟ್ ಅವರು ನಿಮಗೋಸ್ಕರ ಒದ್ದಾಡ್ತಾ ಇರೋದನ್ನ, ನಿಮಗೋಸ್ಕರ ಅದು ಪೀಡಿಸ್ತಾ ಇರೋದನ್ನ ಇವರು ಯಾರ ಹತ್ರನೂ ತೋರಿಸ್ಕೊಳ್ತಾ ಇದ್ದಾರೆ, ಒಬ್ಬರ ನೋವನ್ನ ನುಂಗ್ತಾ ಇದ್ದಾರೆ. ಸೊ ಇದು ಅವರಿಗೆ ತುಂಬ ಬರ್ಡನ್ ಆಗಿ ಫೀಲ್ ಆಗ್ತಿದೆ, ತುಂಬ ಅಂದರೆ ತುಂಬ ಬರ್ಡನ್ ಆಗಿ ಫೀಲ್ ಆಗ್ತಿದೆ. ಅದು ಅವ್ರು ಯಾರ ಹತ್ರನೂ ತೋರಿಸ್ಕೊಳ್ತಾ ಇಲ್ಲ, ಓಕೆನಾ? ಸೊ I guess ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much. Bye, take care.